ಜಗತ್ತಿನ ಪವಿತ್ರ ಯಾತ್ರಾ ಸ್ಥಳ ಮಕ್ಕಾ ಹಜ್ ಯಾತ್ರೆ ಗೊತ್ತಾಯ್ತಿರಲ್ಲ ಎಲ್ಲರಿಗೂ. ಭಾಳ ಸಕಲ ಸೌಲಭ್ಯದಿಂದ, ಭಾಳ ಪರಮ ಕರ್ತವ್ಯದಿಂದ ಒಂದು ಶಿಸ್ತನ್ನು ಅಳವಡಿಸಿಕೊಂಡು ಪವಿತ್ರ ಮಕ್ಕಾಕ್ಕೆ ಯಾತ್ರೆ ಮಾಡ್ತಾರೆ ಭಾರತದ ಮುಸಲ್ಮಾನರು. ಅದಕ್ಕೆ ಕರ್ನಾಟಕದಿಂದಲೂ ನಾಲ್ಕೈದು ಸಾವಿರ ಜನ ಹೋಗ್ತಾರೆ ಪ್ರತಿ ವರ್ಷ. ಅವರಿಗೆ ಪ್ರತಿಯೊಂದು ಸವಲತ್ತುಗಳನ್ನು ಕೊಡಬೇಕಾದ್ರೆ ಜಮ್ ಝಡ್ ಜಮೀರ್ ಅಹ್ಮದ್ ಖಾನ್ ಇವತ್ತು ಬಹಳ ತಲ್ಲೀನರಾಗಿ ನಿಂತಾರ. ಆ ಸಚಿವ ಸ್ಥಾನ ಸಹಿತ ಅವರಿಗೆ ಕೊಟ್ಟಾರ. ಜಮೀರ್ ಅಹ್ಮದ್ ಖಾನ್ ಅವರಿಗೆ ಈ ಸ್ಥಾನ ಕೊಟ್ಟ ತಕ್ಷಣ ಆ ಹಜ್ ಹೋಗುವ ಯಾತ್ರಾರ್ಥಿಗಳು ಎಷ್ಟು ಖುಷಿಯಾಗ್ಯಾರ. ಯಾವುದೇ ತೊಂದರೆ ಇಲ್ಲದೆ ಎಲ್ಲ ರೀತಿಯ ಸವಲತ್ತುಗಳನ್ನು ಇವತ್ತು ಹಜ್ ಭವನದಲ್ಲಿ ದೈನಂದಿನ ಒಂದು ದಿವಸ ಬಿಟ್ಟರೆ ಒಂದು ದಿವಸ ಡೈಲಿ ಅಲ್ಲಿ ಹೋಗಿ ಹಾಜರಾಗಿ ಅವರಿಗೆ ವ್ಯಾಕ್ಸಿನ್ ಕೊಡಿಸೋದು, ಆಹಾರಗಳನ್ನು ಹೆಂಗೆ ಅವರಿಗೆ ವಿತರಣೆ ಮಾಡುವುದು, ಎಲ್ಲ ರೀತಿಯ ಉಚಿತ ಸೌಲಭ್ಯಗಳನ್ನು ತನ್ನ ಸ್ವಂತ ಖರ್ಚಿನಿಂದ ಮಾಡುವಂಥ ಏಕೈಕ ಎಲ್ಲಾದರೂ ನೋಡಿದಿರಿ ಒಬ್ಬ ಸಚಿವ. ಎಷ್ಟೋ ಹಾಜಿಗಳು, ಎಷ್ಟೋ ಹಜ್ ಯಾತ್ರಾರ್ಥಿಗಳು ಅವರ ಜೊತೆನೂ ಸಹಿತ ಬಿಡಾಕ ಬಂದಿರ್ತಾರ್ರಿ ಒಂದು ಹತ್ತು ಇಪ್ಪತ್ತು ಮಂದಿ. ಅವ್ರು ಎಲ್ಲರಿಗೂ ಒಂದು ಆರಾರು ಏಳು ಏಳು ದಿವಸ ವಸತಿ ಮತ್ತು ಊಟದ ವ್ಯವಸ್ಥೆ ಮಾಡ್ತಾರಂದ್ರೆ ಇವನೆಂಥ ಝಡ್ ಜಮೀರ್ ಅಹ್ಮದ್ ಖಾನ್ ರೀ. ಒಬ್ಬ ಮಂತ್ರಿ ತನ್ನ ಯಾತ್ರಿಗಳು ಸುರಕ್ಷಿತವಾಗಿ ಪವಿತ್ರ ಯಾತ್ರಾ ಸ್ಥಳಕ್ಕೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಬೇಕು, ಸುರಕ್ಷಿತವಾಗಿ ಮರಳಿ ತನ್ನ ತಾಯ್ನಾಡಿಗೆ ಬರಬೇಕು. ಆ ತಾಯ್ನಾಡಿಗೆ ಬಂದ ತಕ್ಷಣ ಅದರ ಆಶೀರ್ವಾದ ನನಗೆ ಸಿಗಬೇಕು, ಆ ಆಶೀರ್ವಾದಗೋಸ್ಕರ ನಾನು ಇದನ್ನು ಮಾಡ್ತೀನಿ ಅಂತಾರ ಝಡ್ ಜಮೀರ್ ಅಹ್ಮದ್ ಖಾನ್. ನೋಡ್ರಿ, ಇವತ್ತು ಸಾವಿರಾರು ಕೋಟಿ ಐತಿ ಜನಸಂಖ್ಯೆ, ಸಾವಿರಾರು ಕೋಟಿ ಸರ್ದಾರ್ಗಳು ಅದಾರ. ಆದ್ರೆ ಹೃದಯದಿಂದ ಇಚ್ಛಾಶಕ್ತಿ ಬೇಕಲ್ರಿ ಒಂದು ದಾನ ಧರ್ಮ ಮಾಡೋಕೆ. ಮನಸ್ಸು ಕೊಡು ಮನಸ್ಸು ಇರುವಾಗ ನಾನು ನಿನಗೆ ಇನ್ನಷ್ಟು ಕೊಡುತ್ತೇನೆ ಅಂತಾನ ದೇವ್ರ. ನೀ ಎಷ್ಟು ಕೊಡ್ತಿ ಅಷ್ಟು ನಾನು ಕೊಡ್ತೀನಿ ಅಂತಾನ. ಎಷ್ಟು ಬಾವ್ಯಾಗಿಂದ ನೀರು ಜಗ್ತಿ ಅಷ್ಟು ಬಾವ್ಯಾಗ ನೀರನ್ನ ಸಂಗ್ರಹ ಮಾಡ್ತಾನಂತಾನ ಆ ಪರಮದೇವರು. ನೋಡ್ರಿ, ನಾವು ಏನೇನೋ ಮಾಡ್ಕೋತ ಹೊಂಟೀವಿ, ಸ್ಟಾಕ್ ಮಾಡ್ಕೋತ ಹೋಗ್ತೀವಿ, ಅದು ಎಲ್ಲೋ ಯಾವುದೋ ಔಷಧ ಉಪಚಾರಕ್ಕೆ ಹೋಗಿ ಎಲ್ಲೋ ಒಂದು ಇನ್ಸಿಡೆಂಟ್ದಾಗಿ ಹಾಳಾಗಿ ಹೋಗ್ತೈತಿ. ಆದ್ರೆ ಈ ಝಡ್ ಜಮೀರ್ ಅಹ್ಮದ್ ಖಾನ್ ತನಗೆ ಬರುವಂಥ ಆದಾಯದ ಮೂಲಗಳಿಂದ ಇಪ್ಪತ್ತೈದು ಪರ್ಸೆಂಟ್ ಜನರಿಗೆ ಚಾರಿಟಿ ಮುಖಾಂತರ ಸರ್ವ ಜಾತಿ ಜನಾಂಗದವರಿಗೂ ದಾನ ಧರ್ಮ ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೆಸರಾಂತ ಒಬ್ಬ ರಾಜಕೀಯ ನಾಯಕನಂದರೆ ಝಡ್ ಜಮೀರ್ ಅಹ್ಮದ್ ಖಾನ್. ಕೇಳಿದಿರಲ್ಲ, ಹಿಂದಕ್ಕೆಲ್ಲ ಒಂದು ಕಲ್ಕತ್ತಾ ಸ್ಟೋರಿ ಹೇಳಿದ್ನಿ, ಒಂದು ಕೋಟಿ ಜನ ನೋಡಿದ್ರ ಅದನ್ನು. ಇವನೇ ಅಂತ ನಾಯಕ, ಎಲ್ಲಿ ಕಲ್ಕತ್ತಾ ಎಲ್ಲಿ ಬೆಂಗಳೂರು, ಅದೇ ರಿಕ್ಷಾದವ ಬಂದು ತೋರಿಸ್ತಾನ ಆ ಹೆಣ್ಮಗಳನ್ನು, ಆ ಮಗುವಿನ ಶಸ್ತ್ರಚಿಕಿತ್ಸೆ ಸಲುವಾಗಿ ನಾಲ್ಕು ಲಕ್ಷ ರೂಪಾಯಿ ನಗದು ಕೊಡುವಂತ ಇವನೆಂತ ಜಡ್ ಜಮೀರ್ ಅಹ್ಮದ್ ಖಾನ್. ಒಮ್ಮೆ ಜೀವನದಾಗ ಹೋಗ್ರಿ ಅವ್ರ ಆಫೀಸ್ಗೆ, ಚಾಮರಾಜಪೇಟೆದಾಗ ಆಫೀಸ್ ಐತಿ, ಅಲ್ಲಿ ಹೋಗ್ರಿ, ಅಲ್ಲಿ ನಿಮ್ಗೆ ತಕ್ಷಣ ಸ್ವಾಗತ ಮಾಡ್ತಾನ ಅಯ್ಯೋ ಬನ್ನ ಒಬ್ಬ ಆಪ್ತ ಕಾರ್ಯದರ್ಶಿ. ಅನೇಕ ಅವ್ರ ಗನ್ಮ್ಯಾನಗಳು ಕರೀತಾರೆ ನಿಮಗೆ, ಎಲ್ಲಿಂದ ಬಂದ್ರಿ ಅಂತೇಳಿ ಹೆಸರು ಕೇಳ್ತಾರ. ಬಂದ ತಕ್ಷಣ ನಾಷ್ಟ ಮಾಡಿರೇನು ಕೇಳ್ತಾರ, ಚಹಾ ಕುಡಿದ್ರೇನ್ರಿ ಕೇಳ್ತಾರ.
ಆವಾಗ ಬರ್ತಾರೆ ಇವರು ಜ ಜಮೀರ್ ಅಹ್ಮದ್ ಖಾನ್. ಬಂದ ತಕ್ಷಣ ಗಡಬಡಿಯಿಂದ ಎಲ್ಲರನ್ನ ಭೇಟಿಯಾಗಿ ಮತ್ತೆ ನೇರವಾಗಿ ತನ್ನ ಕರ್ತವ್ಯದ ಮುಖಾಂತರ ತನ್ನ ಕ್ಷೇತ್ರದ ಜನತೆಯ ಸುಖ ದುಃಖ ವಿಚಾರ ಮಾಡಿ ಅವರ ಅಹವಾಲುಗಳನ್ನು ಸ್ವೀಕಾರ ಮಾಡಿ ತಕ್ಷಣ ಸರ್ಕಾರದ ಮೇಲೆ ಆಗ್ರಹ ಒತ್ತಡ ಮಾಡಿ ಅವರಿಗೆ ಕಾರ್ಯರೂಪಕ್ಕೆ ತರುವಲ್ಲಿ ಕಾಯಕಲ್ಪದ ಶಕ್ತಿಯಾಗಿ ಈ ನಾಯಕ ಇವತ್ತು ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದಲ್ಲಿ ಒಂದು ಮುಸ್ಲಿಂ ನಾಯಕನಾಗಿ ಬೆಳೆಯಾಕತಾನ. ಜಮೀರ್ ಅಹ್ಮದ್ ಖಾನರಿಗೆ ಕರ್ನಾಟಕ ರಾಜ್ಯದ ಸರ್ವ ಜಾತಿಯವರು ಇವತ್ತು ಒಂದು ಶಕ್ತಿಯಾಗಿ ಅವರಿಗೆ ಬೆಂಬಲ ಕೊಡಬೇಕು. ಯಾಕಂದರೆ ಪರರ ಹಿತ ಚಿಂತಕರಾಗಿ ಕೆಲಸ ಮಾಡಕತ್ತಾರ. ನೋಡ್ರಿ ಇವತ್ತು ಹಜ್ ಯಾತ್ರಿಗಳು ಎಷ್ಟು ಖುಷಿಯಾಗ್ಯಾರ. ಜಮೀರ್ ಅಹ್ಮದ್ ಖಾನ್ ಅದಾರ ಅಂದ್ರೆ ಭಾಳ ನಮಗೆ ಖುಷಿ ರೀ, ಯಾವುದೂ ನಮಗೆ ತೊಂದರೆ ಆಗೋದಿಲ್ಲ. ಏನು ತೊಂದರೆ ಆದರೂ ಕಾಗದ ಪತ್ರದಾಗ ತೊಂದರೆ ಆದರೂ ಎಲ್ಲ ಸರಿಪಡಿಸ್ತಾರ. ಅಂಥ ನುರಿತ ಆಪ್ತ ಕಾರ್ಯದರ್ಶಿಗಳನ್ನು ಈ ಹಜ್ ಯಾತ್ರಾರ್ಥಿಗಳ ಜೊತೆ ಬೆನ್ನ ಹತ್ತಿಸಿ ಬಿಟ್ಟಾರ. ನೇರವಾಗಿ ವಿಮಾನದಲ್ಲಿ ಕೂಡುವವರೆಗೆ ಇವರು ಹೋಗಿ ನನಗೆ ದುವಾ ಮಾಡ್ರಿ, ಆಶೀರ್ವಾದ ಮಾಡ್ರಿ ಅಂತಾರೆ. ಜಮೀರ್ ಅಹ್ಮದ್ ಖಾನ್ ವ್ಯಕ್ತಿ ಕರ್ನಾಟಕದಾಗ ಸಿಕ್ಕಿದ್ದು ಈ ಮುಸಲ್ಮಾನರ ಒಂದು ನಾಯಕ ಅಂತೇಳಿ ನಾವು ಘೋಷಣೆ ಮಾಡಿದ್ದೀವಿ. ಆದರೆ ಕೆಲವರು ಅನೇಕ ಅನಿಸಿಕೆಗಳನ್ನ ಹಾಕಿದರು. ಜಮೀರ್ ಅಹ್ಮದ್ ಖಾನ್ ಮುಸಲ್ಮಾನರ ನಾಯಕನಲ್ಲ, ಕರ್ನಾಟಕ ರಾಜ್ಯ ಭಾರತ ದೇಶದ ಸರ್ವಜಾತೀಯ ಜನಾಂಗದ ನಾಯಕ. ಯಾವುದೇ ಜಾತಿ ಧರ್ಮವಿಲ್ಲ. ಅನೇಕ ಗುಡಿಗುಂಡಾರಗಳಲ್ಲಿ ಪೂಜೆ ಪುನಸ್ಕಾರದೊಂದಿಗೆ ಹೋಗುತ್ತಾನ. ಇವನೆಂತ ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನ್ಗ ಇದೇ ಹಜ್ ಯಾತ್ರಾರ್ಥಿಗಳು ತಮ್ಮ ಸವಲತ್ತುಗಳನ್ನು ತೆಗೆದುಕೊಂಡು ಹಜ್ ಭವನಕ್ಕೆ ಎಂಟ್ರೆನ್ಸ್ ಕೊಡುವಾಗ ಹೇಳ್ತಾರ, ಜಮೀರ್ ಅಹ್ಮದ್ ಖಾನ್ ನಿನಗೆ ನೂರಾರು ವರ್ಷ ಆಯುಷ್ಯ ಕೊಡಲಿ, ನಿನಗೆ ಆರೋಗ್ಯ ಮತ್ತು ಸಂಪತ್ತು ಆ ಪರಮದಯಾಳು ಅಲ್ಲಾ ನೀಡಲಿ ಅಂತ ಪ್ರಾರ್ಥನೆ ಮಾಡ್ತಾರ. ಇವತ್ತು ಪ್ರಾರ್ಥನೆ ಮಾಡಲಿಕ್ಕೆ ಎಲ್ಲಾದರೂ ದುಡ್ಡು ಕೊಟ್ಟರೆ ಪ್ರಾರ್ಥನೆ ಸಿಗಂಗಿಲ್ಲರಿ, ಹೃದಯದಿಂದ ಪ್ರಾರ್ಥನೆ ಬರಬೇಕು. ಕೆಲವರು ದುಡ್ಡು ಕೊಟ್ಟು ಪ್ರಾರ್ಥನೆ ಮಾಡಿಸ್ಕೋತಾರ. ಆ ಜಾಯಮಾನ ಇಲ್ಲ ಈ ಜಮೀರ್ ಅಹ್ಮದ್ ಖಾನ್ ಅಂತೇಳಿ. ಯಾವಾಗಲೂ ಪರರ ಸುಖ ದುಃಖದಲ್ಲಿಯೇ ಭಾಗಿಯಾಗಿ ಎಷ್ಟೋ ಆಪರೇಷನ್ಗಳನ್ನು, ಎಷ್ಟೋ ಶಾಲಾ ಫೀಸ್ಗಳನ್ನು, ಎಷ್ಟೋ ಮದುವೆಗಳನ್ನು ಮಾಡಿದಂಥ ಏಕೈಕ ಕರ್ನಾಟಕ ರಾಜ್ಯದ ಮುಸ್ಲಿಮ ನಾಯಕನೆಂದರೆ ಜಮೀರ್ ಅಹ್ಮದ್ ಖಾನ್. ಈಗ ರಾಜ್ಯಾದ್ಯಂತ ಇವತ್ತು ಪ್ರವಾಸ ಮಾಡಿ ತಮ್ಮದೇ ಆದಂಥ ಒಂದು ಅಲ್ಪಸಂಖ್ಯಾತರ ಒಂದು ಕರ್ನಾಟಕ ರಾಜ್ಯದ ಒಂದು ಘಟಕ ತಯಾರು ಮಾಡುವ ಸಲುವಾಗಿ ಅನೇಕ ಸಲಹೆ ಸೂಚನೆಗಳನ್ನು ನಮಗೆ ಕೇಳಿದಾಗ ನಾವು ಇಷ್ಟೊಂದು ಸಲಹೆ ಸೂಚನೆ ಕೊಟ್ಟೆವ್ರಿ. ಇನ್ನು ಕೆಲವೇ ದಿನಗಳಲ್ಲಿ ಬೆಂಗಳೂರಲ್ಲಿ ಒಂದು ಸಭೆ ಆಗೋದು. ಆ ಸಭೆ ಇಡೀ ಬೆಳಗಾವಿ ಜಿಲ್ಲೆ ಹಿಡ್ಕೊಂಡು ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆಯ ಮೂಲೆ ಮೂಲೆಯಿಂದ ಅಲ್ಲಿ ನಾಯಕರುಗಳು ಬರೋರು. ಇದೇ ಅಲ್ಪಸಂಖ್ಯಾತರದ ಒಂದು ಶಕ್ತಿಯುತವಾದ ಒಂದು ಅಹಿಂದದ ಒಂದು ನಾಯಕನಾಗಿ ಹೊರಹೊಮ್ಮತಾನ ಇದೇ ಜಮೀರ್ ಅಹ್ಮದ್ ಖಾನ್. ನೋಡ್ರಿ, ಜಮೀರ್ ಅಹ್ಮದ್ ಖಾನ್ ವಿಕಾಸಸೌಧಕ್ಕೆ ಹೋದ ತಕ್ಷಣ ತಕ್ಷಣ ಮೊದಲು ಅಹವಾಲು ಕೇಳ್ತಾರ, ಆಮೇಲೆ ಅವರ ಆತ್ಮೀಯ ಮಿತ್ರರನ್ನ ವಿಶ್ ಮಾಡೋರನ್ನ ಕರೀತಾರ. ಮೊದಲು ಪಬ್ಲಿಕ್ ಕೆಲಸ, ಎಷ್ಟೋ ದೂರಿಂದ ಬಂದಿರ್ತಾರೆ, ಆರುನೂರು ಏಳ್ನೂರು ಕಿಲೋಮೀಟರ್ದಿಂದ. ಆ ಜನರನ್ನು ಅವರಿಗೆ ಕರೆಸಿ ಮಾತನಾಡಿಸುವುದು ಈ ಮಂತ್ರಿಯ ಒಂದು ಗುರುತರ ಜವಾಬ್ದಾರಿ. ಆ ಮಂತ್ರಿಯೇ ಇವತ್ತು ಶಕ್ತಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಬೆಳೆಯಾಕತ್ತಾನಲ್ರಿ. ಹಂಗಾದ್ರೆ ಹಜ್ ಯಾತ್ರಾರ್ಥಿಗಳು ಕರ್ನಾಟಕ ಬಿಟ್ಟ ಮೇಲೆ ಎಲ್ಲಿ ಮಕ್ಕಾ ಮತ್ತು ಮದೀನಾಕ್ಕೆ ಹೋಗ್ತೀರಿ, ಆ ಮಕ್ಕಾ ಮದೀನಾದಲ್ಲಿಯೂ ಸಹಿತ ಜಮೀರ್ ಅಹ್ಮದ್ ಖಾನನ ಬಗ್ಗೆ ಪ್ರಾರ್ಥನೆ ಮಾಡ್ರಿ, ಆಶೀರ್ವಾದ ಮಾಡ್ರಿ. ಆ ವ್ಯಕ್ತಿ ಇನ್ನೂ ಬೆಳೆಯಲಿ, ಆ ವ್ಯಕ್ತಿ ಇನ್ನೂ ಬಡ ಜನರ ಕಷ್ಟ ಸುಖ ನಿವಾರಣೆ ಮಾಡುವಲ್ಲಿ ತಲ್ಲೀನರಾಗಿ ಇನ್ನೂ ಶಕ್ತಿಯುತವಾಗಿ ಹೊರಹೊಮ್ಮಲಿ ಅಂತ ಮಾಡ್ತೀರಿ. ಕರ್ನಾಟಕ ರಾಜ್ಯದ ಹಜ್ ಯಾತ್ರಾರ್ಥಿಗಳೇ, ನಿಮಗೊಂದು ವಿನಂತಿ, ಇಂಥ ನಾಯಕ ನಮಗೆ ಸಿಗುವುದಿಲ್ಲ. ಆ ನಾಯಕನ ಬೆನ್ನ ಹಿಂದೆ ನಾವೆಲ್ಲ ಸಲಹೆ ಸೂಚನೆ ಮುಖಾಂತರ ರಾಜ್ಯಾದ್ಯಂತ ಎಲ್ಲರೂ ಸುಖವಾಗಿ ಬಾಳಲಿ, ಎಲ್ಲ ಜಾತಿ ಧರ್ಮದವರು ಒಮ್ಮನಸ್ಸಿನಿಂದ ಬೆರೆತು ಇರಲಿ ಅನ್ನೋದೇ ಇವತ್ತು ಜಮೀರ್ ಅಹ್ಮದ್ ಖಾನನ ವಿಶೇಷ ಸ್ಟೋರಿ. ಹಂಗಾದ್ರೆ ಕಡಕ ಜವಾರಿ ಕಾಕನ channel number one channel like ಮಾಡ್ತೀರಿ, ಶೇರ್ ಮಾಡ್ತೀರಿ, ಅನಿಸಿಕೆಗಳನ್ನ ನೇರವಾಗಿ ತಿಳಿಸ್ರಿ. ಕರ್ನಾಟಕ ರಾಜ್ಯದಲ್ಲಿ ಒಂದು ಸಂಘಟನೆ ಮಾಡುವ ಸಲುವಾಗಿ ನಾವು ಈಗಾಗಲೇ ಪ್ರಯತ್ನ ಮಾಡಾಕತ್ತೀವಿ. ನೀವು ಯಾರ್ಯಾರು ಇದರಲ್ಲಿ ಭಾಗವಹಿಸಲಿಕ್ಕೆ ಎಷ್ಟು ಜನ ತಯಾರಾಗಿದ್ದೀರಿ, ನಿಮ್ಮ ವಿಳಾಸ ಮತ್ತು ದೂರವಾಣಿ ಸಂಖ್ಯೆ ಪ್ರತಿ ಜಿಲ್ಲೆಯಿಂದ ನಮಗೆ ನೇರವಾಗಿ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ. ಇದನ್ನು ನಾವು ಅಲ್ಲಿ ಕಳಿಸ್ತೀವಿ. ಒಂದು ಮೀಟಿಂಗ್ ಮಾಡಿ ಎಲ್ಲರನ್ನು ಕೂಡಿಸುವ ವ್ಯವಸ್ಥೆ ಮಾಡುವ ಸಲುವಾಗಿ ತಯಾರಿ ಮಾಡಾಕತ್ತೀವಿ. ಅದರ ನೇತೃತ್ವ ನಂಬರ್ ಒನ್ ಚಾನಲ್ ವಾರ್ತಾ ಭಾರತಿ ಪ್ರಸ್ತುತ ಮತ್ತು ಕೋಲಾರ ನ್ಯೂಸು ಹಾಗೂ ಒನ್ ಇಂಡಿಯಾ ನ್ಯೂಸ್ ಚಾನಲ್ ಎಲ್ಲರೂ ಒಕ್ಕಟ್ಟಾಗಿ ಇವತ್ತು ರಾಜ್ಯಾದ್ಯಂತ ಸಾಮರಸ್ಯ ಮತ್ತು ಭಾವೈಕ್ಯತೆಯ ಒಂದು ಸಂಘಟನೆ ಮಾಡುವ ಸಲುವಾಗಿ ಪರಿಶ್ರಮ ವಹಿಸಾಕತ್ತೇವಿ. ನೀವು ಸಪೋರ್ಟ್ ಮಾಡ್ತೀರಿ. ಮತ್ತು ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ಹಂಗೆ ಬರ್ತಾನ. ಜಮೀರ್ ಅಹ್ಮದ್ ಖಾನನ ಬಗ್ಗೆ ಅನಿಸಿಕೆಗಳನ್ನ ಹಾಕಿರಿ. ಈ ಪುಣ್ಯಾತ್ಮ ಇನ್ನು ಬದುಕಿ ಬಾಳಲಿ ಅನ್ನೋದೇ ನಂಬರ್ ಒನ್ ಚಾನಲ್ ಆಶಯ. ನಮಸ್ಕಾರ.
आज बहुत बड़ी खुशी का दिन है। उस खुशी के मौके पर हमारे कर्नाटका के मुख्यमंत्री सिद्धरामैया जी शरीक होने की वजह से आप सबकी तरफ से मैं मुबारकबाद देता हूँ। जैसे मैं हमारे नसीर साहब मुख्यमंत्री साहब को लेने के लिए निकले कि आज हज जमात फंक्शन में जाना करके, चल ऑफिसर आके नहीं साहब बारिश बहुत जोर से बारिश पड़ रहा है, उधर जाना मुश्किल होता है। तो उनकी जबान ये निकला, आंधी आए तूफान आए, मैं कभी हज का फंक्शन मिस नहीं किया, वो फंक्शन मेरे को जाने का करके बारिश को ना देखते हुए आज हमारे खुशी के मौके पर इधर आए हुए तमाम हज्जाज उकराम की तरफ से, हमारे तमाम अवाम की तरफ से भिंगी गए उनसे उनको मुबारकबाद देता हूँ। आप लोग अच्छी तरह से जानते हैं दो हज़ार तेरह से लेके दो हज़ार अठारह तक जो हमारे सिद्धरामैया साहब जब चीफ मिनिस्टर थे, ये हज रोशन बेग साहब भी इधर बैठे हुए, जब रोशन बेग साहब भी हमारी पार्टी के अंदर मंत्री हुआ करते थे, जब उनके अवधि के अंदर ही ये हज घर बनाया गया है। मेरे ख्याल से मेरे से ज्यादा अच्छा रोशन बेग साहब इसके बारे में जानते हैं। मेरे ख्याल से ये हज भवन बनने के लिए कम से कम सौ करोड़ रुपए हमारे सिद्धरामैया साहब दिए करके मैं समझता हूँ। ये रोशन बेग साहब अच्छी तरह से जानते हैं। ये जो हज भवन जो बनाए, हज घर जो बनाए, उनमें सौ करोड़ दिए गए। उसके साथ साथ में मैं जब दो हज़ार अठारह के अंदर चीफ मिनिस्टर था, यही सिद्धरामैया साहब मेरे को बुला के मेरी पीरियड के अंदर चार जगह मैंने जगह सैंक्शन की थी, चार स्पॉट में हज भवन बनना करके। जैसे कि मंगलूर के अंदर एक जगह अलॉट किए थे, गुलबर्गा के अंदर एक जगह अलॉट किए थे, रायचूर के अंदर एक जगह अलॉट किए थे, हुबली के अंदर एक जगह अलॉट कर दिए थे। ऑलरेडी मंगलूर के अंदर दस करोड़ जब सिद्धरामैया साहब मुख्यमंत्री थे, ऑलरेडी उधर हज भवन बनने के लिए सैंक्शन भी कर दिए थे मौलाना। उधर जाके जब मैं मिनिस्टर बनाया तो जब वो मुख्यमंत्री नहीं थे, मुख्यमंत्री ना होने के बावजूद भी मुझे बुला के सिद्धरामैया साहब ने डायरेक्शन दिया है, मेरी पीरियड के अंदर मेरी एक अरमान थी चार स्पॉट के अंदर हज भवन बनना करके ऑलरेडी जगह दस करोड़ रुपए में सैंक्शन भी किया हूँ, वो जगह आइडेंटिफाई करके हज भवन हम बनना करके मेरे को डायरेक्शन दिए थे। वो टाइम पे दस करोड़ रुपए रिलीज किया गया था। वहां जाके जो जगह देखने के बाद वो जगह समझ में नहीं आने की वजह से वो जगह हमारी हुकूमत चले गई। अभी मालूम पड़ा कि वो दस करोड़ रुपए के जो थे हमारा ग्रांट जो है वो दस करोड़ रुपए ऐसी पेंडिंग है। हमारे एम एल सी फारूक साहब ने दो एकड़ सिटी के अंदर बेहतरीन जगह दी है करके मालूम है। उसके अंदर अभी मैं रहीम खान साहब को हाल ही के अंदर हम लोग हज कमेटी की मीटिंग के अंदर हम लोग बैठ के तय किए, ये चारों स्पॉट के अंदर ये पांच साल के अंदर ये चारों जंक्शन के अंदर ये हज घर होना करके हम लोग तय किए। इंशाअल्लाह ये अरमान हमारी पूरी किया जाता है। आप लोग देखे होंगे इस बार का कर्नाटक का जो कोटा था आठ हजार आठ हजार एक सौ चिल्लर हमारा कर्नाटक का कोटा था। उसके अंदर एप्लीकेशन जो है आठ हजार एक सौ सत्तर पर आठ एप्लीकेशन है। उसके अंदर जो हमारा जो कर्नाटक का कोटा था सात हजार नौ सौ चालीस रुपए, यानी कैंसलेशन हो जाने की वजह से इस बार क्या हुआ, कोई भी हज हुक्राम को कोई तकलीफ नहीं हुई। आज मौलाना जो हज कमेटी से जो जा रहे, मेरे ख्याल से अमन सुकून से बगैर तकलीफ के कोई जा रहे तो कर्नाटका के अंदर नहीं, पूरे हिंदुस्तान के अंदर सिर्फ जो हज कमेटी जिधर जिधर है उधर से ही हज्जाज होकर आप आराम से जा रहे हैं। अब देखिए प्राइवेट वाले जो है कर्नाटका का हम ले लेंगे, कर्नाटका का जो पिछली बार जो कोटा था चार हजार एक सौ चिल्लर कर्नाटका का चार हजार तीन सौ पचास कोटा था यानी प्राइवेट के लिए। इस बार कोटा क्या करके लेस करके दे देंगे, खाली सत्रह सौ कोटा दिए। बहुत से आगे अरमान रख के प्राइवेट टूर पे जो जाने वाले थे वो लोग थोड़ा नाराजगी नाराजगी और दुख महसूस करे। वजह उनकी क्या, ऑलरेडी पैसे भर दिए थे, अगर उनको जाने को नहीं हो रहा। वजह उसकी क्या हो गया, जो कोटा हमारे जो प्राइवेट का जो कोटा था वो कोटा कम करके खाली तेरह सौ कोटा दिया गया। इस बार मेरे ख्याल से हज कमेटी के अंदर प्राइवेट से ज्यादा सहूलत है कि हज कमेटी के अंदर है। हमारा हज का जो है इस बार इनकम कर दिए, पहले ए बी सी कैटेगरी करके था, अब ए बी सी कैटेगरी सब इक्वल होना, अजीजा में देना करके तीन लाख तीन हजार रुपए मिलती करके आज एक रेट फिक्स करके मेरे ख्याल से प्राइवेट में भी देखिए होंगे, आप सुने होंगे आठ लाख, दस लाख, छह लाख, दस लाख तक भी चल रहा है। आज हज कमेटी के अंदर तीन लाख तीन हजार रुपए करके एक बेहतरीन सर्विस दिया जा रहा है। उसके साथ साथ में पिछली बार थोड़ा तकलीफ हुई हज इकराम को, वजह उसकी हमारे रहीम खान साहब पता है, वजह उसकी क्या था, दो साल कोविड होने की वजह से कोई हज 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 इकराम हज को जाने के लिए नहीं हुआ। वजह उसकी कोविड आने की वजह से कैंसिल हो गया था। दो हज़ार इक्कीस के अंदर क्या हुआ, दो हज़ार बाईस के अंदर लास्ट मोमेंट के अंदर रऊफ साहब इधर ही शायद है, लास्ट मोमेंट के अंदर क्या हो गया, कंफर्मेशन होता नहीं होता नहीं होता करके लास्ट मोमेंट में क्या हो गया, कंफर्मेशन हो गया। वो बीच में क्या हो गया, दो साल में हम लोग क्या किया, हज भवन जो हज घर जो है हम लोग कोविड सेंटर बना दिए थे। कोविड सेंटर बनाने की वजह से थोड़े डैमेजेस होने की वजह से।